ಯಾರಿಗೂ ಅಧಿಕಾರ ಶಾಶ್ವತವಲ್ಲ, ನಡವಳಿಕೆ ಯಾವಾಗಲೂ ಚೆನ್ನಾಗಿರ್ಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ರಾಜಕೀಯ ಮಾಡೋದು ಇಲ್ಲ. ಅಸೂಯೆ ಮತ್ತೆ ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋ ಡಾಕ್ಟ್ರೇ ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಇಪ್ಪತ್ತು ವರ್ಷಗಳಲ್ಲಿ ಆ ಕೆರೆ ಬಗ್ಗೆ ಎಷ್ಟೆಷ್ಟು ಅಭಿಪ್ರಾಯ ಬಂದಿದೆ ಗೊತ್ತಿದೆ. ಅವ್ರು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಯಾವ್ದಾದ್ರು ಒಂದು ರಸ್ತೆನ ಅಭಿ ಅಭಿವೃದ್ಧಿ ಪಡಿಸಿ ಉದ್ಘಾಟನೆ ಮಾಡಿರೋದನ್ನ ತೋರಿಸಿ ಅಂತ. ನಾನು ಒಂದೇ ಹಾಕಿ ತೋರ್ಸಲ್ಲ, ನೂರು ರಸ್ತೆ ತೋರಿಸ್ತೇನೆ ಮೂರು ವರ್ಷ ಕಳೆದ್ಮೇಲೆ. ನಮ್ಮ ಸರ್ಕಾರ ಬಡ ಜನರ ಆರೋಗ್ಯ, ಅವರ ಆರ್ಥಿಕ ಪರಿಸ್ಥಿತಿ, ಅವರ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥದ್ದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ರಾಜಕಾರಣದಲ್ಲಿ ಯಾರಿಗೂ ಅಧಿಕಾರ ಶಾಶ್ವತವಲ್ಲ, ನಡವಳಿಕೆ ಯಾವಾಗಲೂ ಚೆನ್ನಾಗಿರ್ಬೇಕು ಅನ್ನೋದನ್ನ ನಾನು ಯಾವಾಗಲೂ ಹೇಳಲಿಕ್ಕೆ ಬಯಸ್ತೇನೆ. ಈ ಕ್ಷೇತ್ರದಲ್ಲಿ ಮೂರು ಬಾರಿ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ದಿವಂಗತ ಡಿ ಸಿ ಶ್ರೀಕಂಠಪ್ಪನವ್ರನ್ನ ನಾನು ಯಾವಾಗಲೂ ನೆನೆಸ್ತೇನೆ. ಅವರು ಕೇವಲ ಅವರ ನಡವಳಿಕೆಯಿಂದ ಮೂರು ಬಾರಿ ಈ ಇಲ್ಲಿ ಲೋಕಸಭಾ ಸದಸ್ಯರಾಯಿತು. ಅದು ಒಬ್ಬ ರಾಜಕಾರಣಿಗಿರ್ತಕ್ಕಂಥ ಒಂದು ನಡವಳಿಕೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಕ್ಷೇತ್ರದಲ್ಲಿ ನಾನು ಶಾಸಕರಾದ ನಂತರ ನನ್ನ ನಡವಳಿಕೆ ಕಡೆ ಹೆಚ್ಚು ಗಮನ ಕೊಡ್ತೇನೆ. ನಾನು ಯಾವತ್ತೂ ಅಭಿವೃದ್ಧಿ ದೃಷ್ಟಿನಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ರಾಜಕೀಯ ಮಾಡೋದು ಇಲ್ಲ, ಜಾತಿನೂ ಮಾಡಲ್ಲ, ಯಾವುದೇ ಪಕ್ಷ ಭೇದವನ್ನು ಮಾಡುವಂತ ಕೆಲಸವನ್ನ ನಾನು ಎರಡು ವರ್ಷದಲ್ಲಿ ಮಾಡಿಲ್ಲ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರಾಜಕಾರಣ ಯಾವ ಯಾವತ್ತೂ ಪ್ರೀ ಪ್ರೀತಿಯಿಂದ ಎಲ್ಲರನ್ನೂ ಬೇಕಾದ್ರೆ ಗೆಲ್ಬಹುದು. ಪ್ರೀತಿಯಿಂದ ಯಾರನ್ನು ದ್ವೇಷ ಮಾಡಿ ಅಥವಾ ಅಸೂಯೆ ಮಾಡಿ ಗೆಲ್ಲಕ್ಕಾಗಲ್ಲ. ಕೆಲವರಿಗೆ ಹೊಟ್ಟೆ ಕಿಚ್ಚಿರ್ತದೆ, ಕೆಲವರಿಗೆ ಅಸೂಯೆ ಇರ್ತದೆ. ಆ ನೋಡಿ, ಯಾರಿಗಾರ ಹೊಟ್ಟೆ ನೋವು ಬಂದ್ರೆ ಇಲ್ಲ ಎಲ್ಲ ಡಾಕ್ಟರ್ ಯಾರು ಬೇಕಾದ್ರೂ ಔಷಧಿ ಕೊಡ್ತಾರೆ. ಹೊಟ್ಟೆ ಕಿಚ್ಚು ಬಂದ್ರೆ ಯಾವ ಡಾಕ್ಟರ್ ಬೇಕಾದ್ರೂ ಔಷಧಿ ಕೊಡ್ತಾರೆ. ಆದ್ರೆ ಅಸೂಯೆ ಮತ್ತೆ ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋ ಡಾಕ್ಟ್ರೇ ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ. ಹಾಗಾಗಿ ಕೆಲವರು ಅಸೂಯೆ ಪಟ್ಕಂತಾರೆ, ಹೊಟ್ಟೆ ಕಿಚ್ಚು ಪಟ್ಕಂತಾರೆ. ನಾನು ಅದಕ್ಕೆ ಯಾವುದೇ ಗಮನ ಕೊಡಲ್ಲ, ಗಮನನೂ ಹರಿಸಲ್ಲ. ನಾವು ಅಭಿವೃದ್ಧಿನ ಯಾರೇ ಪ್ರಾರಂಭ ಮಾಡಿರ್ಲಿ, ಅಭಿವೃದ್ಧಿನ ಯಾರೇ ಪ್ರಾರಂಭ ಮಾಡಿದ್ರು ಆ ಪ್ರಾರಂಭವಾಗಿರುವ ಅಭಿವೃದ್ಧಿನ ಮುಕ್ತಾಯ ಮಾಡಿ ಜನರಿಗೆ ಸಮರ್ಪಣೆ ಮಾಡುವಂತ ಕೆಲಸ ಮಾಡೋದಕ್ಕೆ ಮಾತ್ರ ಮಾಡ್ತೇನೆ. ಅದು ಜನ ನಮ್ಮ ಸರ್ಕಾರ ಬಂದ ಮೇಲೆ ಆ ರೀತಿ ಹೊಟ್ಟೆ ಕಿಚ್ಚು ಪಡೋದಾಗಿದ್ರೆ, ಇವತ್ತೇನು ನಮ್ಮ ಮೆಡಿಕಲ್ ಕಾಲೇಜು ಅವತ್ತು ಮುನ್ನೂರ ಮೂವತ್ತಾರು ಕೋಟಿಗೆ ಸ್ಯಾಂಕ್ಷನ್ ಆಗಿತ್ತು. ಅದಕ್ಕೆ ಹೆಚ್ಚುವರಿಯಾಗಿ ನೂರೈದು ಕೋಟಿ ಬೇಕು ಅಂತ ಹೇಳಿದಾಗ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರು ನಮ್ಮ ಉಸ್ತುವಾರಿ ಸಚಿವರು ಸೇರಿ ನಾನೂರ ಮೂವತ್ತೆಂಟು ಕೋಟಿ ರೂಪಾಯಿಗೆ ಹೆಚ್ಚುವರಿ ಮಂಜೂರಾತಿಯನ್ನು ಕೊಡಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಮತ್ತೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹಂತ ಹಂತವಾಗಿ ಹಣವನ್ನ ಸರ್ಕಾರದಿಂದ ಗುತ್ತಿಗೆದಾರನಿಗೆ ಬಿಡುಗಡೆ ಮಾಡಿಸಿ ಆದಷ್ಟು ಬೇಗ ಆ ಒಂದು ಕಟ್ಟಡವನ್ನ ಮುಕ್ತಾಯ ಮಾಡಿಸಬೇಕು ಅನ್ನೋದನ್ನು ನಾವು ಮಾಡಿದ್ದೇವೆ. ಕ್ಷೇತ್ರದ ಜಿಲ್ಲೆಯ ಅಭಿವೃದ್ಧಿಗೆ ನಾವು ಐದು ಜನ ಶಾಸಕರು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ತೆರಳಿ ಅಭಿವೃದ್ಧಿಗೆ ಅನುದಾನವನ್ನ ಕೇಳಿದ್ವಿ. ಅದರ ಜೊತೆ ಏನ್ ಹಿಂದಿನ ಸರ್ಕಾರ ಮಂಜೂರು ಮಾಡಿತ್ತು ಭದ್ರಾ ಉಪ ಕಣಿವೆ ಯೋಜನೆ ಏನು ನೂರ ತೊಂಬತ್ತೇಳು ಕೆರೆ ನಮ್ಮ Chikkamagaluru ಕಡೂರು ತರೀಕೆರೆಗೆ ಸೇರುವ ನೂರ ತೊಂಬತ್ತೇಳು ಕೆರೆಗೆ ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಾವು ಮನವಿ ಮಾಡಿದ ಮೇರೆಗೆ ಮುಖ್ಯಮಂತ್ರಿಗಳು ಮೂರನೇ ಹಂತದ ನಾನೂರು ಕೋಟಿ ಯೋಜನೆಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಟೆಂಡರ್ ಕರೆದ ನಂತರ ಮುಖ್ಯಮಂತ್ರಿ ಮತ್ತೆ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನ ಕರೆಸಿ ಅದಕ್ಕೂ ಶಂಕುಸ್ಥಾಪನೆಯನ್ನ ಮಾಡುವ ಕೆಲಸವನ್ನ ಮಾಡ್ತೇವೆ. ದಂಟರಮಕ್ಕಿ ಕೆರೆ ವಿಷಯ ಪ್ರಸ್ತಾಪ ಆಯಿತು. ದಂಟರಮಕ್ಕಿ ಕೆರೆ ವಿಷಯದಲ್ಲಿ ಅದು ಇಡೀ Chikkamagaluru ಜನಕ್ಕೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಆ ಕೆರೆ ಬಗ್ಗೆ ಎಷ್ಟೆಷ್ಟು ಅಭಿಪ್ರಾಯ ಬಂದಿದೆ ಗೊತ್ತಿದೆ. ನಾನು ಖಂಡಿತ ದಂಟರಮಕ್ಕಿ ಕೆರೆಗೂ ನಾನು ಆ ಕೆಲಸ ಮಾಡಬಾರ್ದು ಅಂತ ಲೆಟರ್ ಕೊಟ್ಟಿಲ್ಲ. ಯಾವುದೇ ಕಾಮಗಾರಿಗೂ ನಾನು ಲೆಟರ್ನ ಕರೆಗೆ ಕರೆದು ಮಾಡಿಲ್ಲ, ಲೆಟರ್ನು ಕೊಟ್ಟಿಲ್ಲ. ಅದಕ್ಕೆ ನಾನು ಖಂಡಿತ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡ್ತೇನೆ. ಅದು ನಮ್ಮೂರಿನ ಹೆಬ್ಬಾಗಲಲ್ಲಿರ್ತಕ್ಕಂಥ ಕೆರೆ, ಅದನ್ನ ಸುಂದರವಾಗಿ ಮಾಡೋದಕ್ಕೆ ಹಿಂದೆ ಏನ್ ಡಿ ಪಿ ಆರ್ ಮಾಡಿದ್ರು ಅದನ್ನ ಚರ್ಚೆ ಮಾಡಿ ಅದನ್ನ ಮತ್ತೊಮ್ಮೆ ಮುಂದುವರಿಸಿ ಆ ಕೆರೆಯನ್ನ ಸುಂದರವಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡೋದಕ್ಕೆ ನಿಮ್ ಜೊತೆ ನಾನು ಕೈ ಜೋಡಿಸ್ತೇನೆ ಅನ್ನೋ ಒಂದು ಮಾತನ್ನ ಹೇಳ್ತಾ, ಬಹುಶಃ ಈಗಾಗಲೇ ಈಗಾಗಲೇ ನಮ್ಮ Chikkamagaluru ಗೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು Chikkamagaluru ನಗರದ ರಸ್ತೆಗಳು ಏನು ಒಳಚರಂಡಿ ಮತ್ತೆ ಅಮೃತ್ ಯೋಜನೆಯಲ್ಲಿ ಬಗೆದು ಇಡೀ ರಸ್ತೆಗಳು ಹಾಳಾಗಿದ್ವು. ಅದನ್ನ ಆ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ನಮ್ಮ ಮನವಿಗೆ ಮತ್ತೆ ಉಸ್ತುವಾರಿ ಸಚಿವರ ಮನವಿಗೆ ಮಾನ್ಯ ಮುಖ್ಯಮಂತ್ರಿಗಳು S F C special grant ನಲ್ಲಿ ಹತ್ತು ಕೋಟಿ ಮಂಜೂರು ಮಾಡಿದ್ದಾರೆ. ಅದನ್ನ ಈ ಮಳೆಗಾಲ ಪ್ರಾರಂಭ ಆಗೋದ್ರೊಳಗಡೆ ಆ ಎಲ್ಲ ರಸ್ತೆಗಳನ್ನ ಡಾಂಬರೀಕರಣ ಮಾಡಿ ಅದನ್ನ ಸುಂದರವಾಗಿ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈಗಾಗಲೇ Chikkamagaluru ವಿಧಾನಸಭಾ ಕ್ಷೇತ್ರಕ್ಕೆ ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿಗೆ ಪಿಡಬ್ಲ್ಯೂ ಡಿ ಮುಖಾಂತರ ಹದಿನೈದು ಕೋಟಿ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮುಖಾಂತರ ಹತ್ತು ಕೋಟಿ, ಒಟ್ಟು ಇಪ್ಪತ್ತೈದು ಕೋಟಿ ಅನುದಾನಗಳನ್ನ ಈಗಾಗಲೇ ಅಪ್ರೂವಲ್ ಕೊಟ್ಟಿದ್ದಾರೆ. ಅದನ್ನು ಟೆಂಡರ್ ಕರೆದು ಕೆಲಸ ಮಾಡ್ತೇವೆ. ನಾನು ಕೆಲವರು ನಮ್ಮ ಆತ್ಮೀಯ ಸ್ನೇಹಿತರು, ನಾನು ಅವ್ರನ್ನ ಯಾವತ್ತು ವಿರೋಧಿಗಳು ನಾನು ಹೇಳೋದೇ ಇಲ್ಲ. ಅವರು ನಮ್ಮ ಜೊತೆ ಸ್ನೇಹಿತರಾಗಿದ್ದವರು. ಅವ್ರು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಯಾವ್ದಾದ್ರು ಒಂದು ರಸ್ತೆನ ಅಭಿ ಅಭಿವೃದ್ಧಿ ಪಡಿಸಿ ಉದ್ಘಾಟನೆ ಮಾಡಿರೋದನ್ನ ತೋರಿಸಿ ಅಂತ. ನಾನು ಒಂದೇ ಯಾಕೆ ತೋರ್ಸೋಣ, ನೂರು ರಸ್ತೆ ತೋರಿಸ್ತೇನೆ. ಮೂರು ವರ್ಷ ಕಳೆದ್ಮೇಲೆ ಮೂರು ವರ್ಷ ಕಳೆದ್ಮೇಲೆ ನೂರು ರಸ್ತೆನ ಅಭಿವೃದ್ಧಿ ಮಾಡಿ ಉಸ್ತುವಾರಿ ಸಚಿವರ ಕೈಲಿ ಉದ್ಘಾಟನೆ ಮಾಡಿಸ್ತೇನೆ. ನಾಕಂತೆ ಮಠ ಅಂತ ಇದೆ, ಅಲ್ಲಿಗೆ ಕಳೆದ ಇಪ್ ಕಳೆದ ಇಪ್ಪತ್ತು ವರ್ಷದಲ್ಲಿ ಅಲ್ಲಿಗೆ ಒಂದು ರಸ್ತೆ ಇರಲಿಲ್ಲ. ಎಂಬತ್ತು ಲಕ್ಷ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ, ಉದ್ಘಾಟನೆ ಮಾಡ್ತೇವೆ. ಅಲ್ಲಿ ಜನ ಈಗಾಗಲೇ ಖುಷಿಯಾಗಿದ್ದಾರೆ. ಇದೇ ತೊಗರಿ ಅಂಕಲ್ನಲ್ಲಿ ಎಷ್ಟು ವರ್ಷದಿಂದ ರಸ್ತೆ ಇರಲಿಲ್ಲ, ಅಲ್ಲಿಗೆ ಅರವತ್ತು ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡ್ ಮಾಡಿದ್ದೇವೆ, ಅಲ್ಲಿ ಜನ ಖುಷಿಯಾಗಿದ್ದಾರೆ. ಈ ಕೆಲಸಗಳಿಗೆ ನನಗೆ ಎರಡು ವರ್ಷ ಎರಡು ವರ್ಷ ನೋಡ್ರಿ, ಒಂದು ಡಿಗ್ರಿ ಸೇರಿದ್ರೆ ಮೂರು ವರ್ಷ ಕೊಡ್ತಾರೆ. ಯಾವ್ದಾದ್ರು ಡಿಗ್ರಿ ಮಾಡೋದಕ್ಕೆ ಮೂರು ವರ್ಷ ಕೊಡ್ತಾರೆ, ಅಥವಾ ಮೆಡಿಕಲ್ ಕಾಲೇಜಿಗೆ ಸೇರಿದ್ರೆ ಐದು ವರ್ಷ ಕೊಡ್ತಾರೆ. ಓ ಐದು ವರ್ಷಕ್ಕೆ ಡಾಕ್ಟರ್ ಆಗಕ್ಕಾಗುತ್ತೆ ಅಂದ್ರೆ ಎಲ್ಲರ ಇತಿಹಾಸದಲ್ಲಿ ಎರಡು ವರ್ಷಕ್ಕೆ ಡಾಕ್ಟರ್ ಆಗಿರೋದಿದೆಯಾ?
ಇದೇ ಇತಿಹಾಸದಲ್ಲಿ ಇಲ್ಲ. ಐದು ವರ್ಷ ಓದ್ಬೇಕು, ಎರಡು ವರ್ಷ ಡಾಕ್ಟರ್ ಆಗಿ ಡಾಕ್ಟರ್ ಆಗಿ ಅಂತಾರೆ, ಡಾಕ್ಟರ್ ಆಗ ಐದು ವರ್ಷದ ಮೇಲೆ ಐದು ವರ್ಷದ ಮೇಲೆ ಅವ್ರು ಡಾಕ್ಟರ್ ಆಗದೆ ಇದ್ರೆ ಆಗ ಅವ್ರು ಓದಿಲ್ಲ ಅಂತ ಅರ್ಥ. ಅಥವಾ ನಾಲ್ಕು ವರ್ಷಕ್ಕೆ ಡಿಗ್ರಿ ಮಾಡ್ಲಿಲ್ಲ ಅಂದ್ರೆ ಆಗ ಪದವಿ ಮುಗಿಸಿಲ್ಲ ಅಂತ. ಆ ರೀತಿ ರಾಜಕಾರಣಿಗಳಿಗೂ ಐದು ವರ್ಷದ ಅವಧಿ ಕೊಟ್ಟಿರ್ತಾರೆ. ಆ ಐದು ವರ್ಷದ ಅವಧಿ ಮುಗಿದ ಮೇಲೆ ಆಗ ನಾವು ಬರ್ತೇವೆ, ಡೆವಲಪ್ಮೆಂಟ್ ಏನ್ ಮಾಡಿದೀವಿ, ಅಭಿವೃದ್ಧಿ ಕಾರ್ಡ್ ಇಟ್ಕೊಂಡು ಜನರ ಮುಂದೆ ಹೋಗ್ತೇವೆ. ಜನ ತೀರ್ಮಾನ ಮಾಡ್ತಾರೆ ಯಾರು ಬೇಕು ಈ ಕ್ಷೇತ್ರಕ್ಕೆ, ಯಾರು ಬೇಕು ರಾಜಕಾರಣಕ್ಕೆ ಜನಸೇವೆ ಮಾಡಕ್ಕೆ ಅನ್ನೋದನ್ನ ಜನ ತೀರ್ಮಾನ ಮಾಡ್ತಾರೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ನಾನು ಮತ್ತೊಮ್ಮೆ ಹೇಳ್ತೇನೆ, ಇಲ್ಲಿ ನಾನು ಯಾವತ್ತೂ ಯಾರಿಗೂ ನಮ್ಮ ಮನೆ ನನ್ನ ಕಚೇರಿನಲ್ಲಿ ಜಾತಿ ಭೇದ ಮಾಡೋದಿಲ್ಲ, ಯಾವುದೇ ಪಕ್ಷ ಭೇದ ಮಾಡೋದಿಲ್ಲ. ಅಭಿವೃದ್ಧಿಗಾಗಿ ಯಾರು ಬಂದ್ರು ಅವ್ರ ಜೊತೆ ಕೈ ಜೋಡಿಸಿ ಖಂಡಿತ ಮುಂದುವರಿತಾರೆ ಅನ್ನೋ ಒಂದು ಮಾತನ್ನು ಹೇಳಿ, ನಮ್ಮ ಉಸ್ತುವಾರಿ ಸಚಿವರು ಹಿರಿಯರಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಪ್ತರಿದ್ದಾರೆ. ಅವ್ರ ಹತ್ರ ಮೊನ್ನೆ ಒಂದು ಸಣ್ಣ ಸಮಿತಿನಲ್ಲಿ ಅವ್ರ ಜೊತೆ ಒಂದು ವಾಗ್ವಾದ ಅಷ್ಟೇ, ಏನಲ್ಲ, ಏನಂದ್ರೆ ನಮ್ಮ ಕ್ಷೇತ್ರಕ್ಕೆ ನಿಮ್ಮ ಮುಖಾಂತರ ನಮ್ಮ ಜಿಲ್ಲೆಗೆ ಐದು ಜನ ಸದಸ್ಯರು ವಿಧಾನ ಪರಿಷತ್ ವಿಧಾನಸಭೆ ಸದಸ್ಯರಿದ್ದೇವೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ದಯಮಾಡಿ ನಮ್ಮ ಜಿಲ್ಲೆಗೆ ಅಭಿವೃದ್ಧಿಗೆ ಹೆಚ್ಚು ಸಹಕಾರ ಮಾಡಿ ಅಂತ ಮಾನ್ಯ ಉಸ್ತುವಾರಿ ಸಚಿವರಿಗೆ ಮತ್ತೊಮ್ಮೆ ಕೈ ಮುಗಿದು ಬೇಡ್ಕೊಂಡು ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.